Big Boss ಕಾರ್ಯಕ್ರಮದಲ್ಲಿ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದು, ಈಗಾಗಲೇ ಐವತ್ತು ದಿನಗಳು ಬಿಗ್ ಬಾಸ್ ಮನೆಯಲ್ಲಿ ಕಳೆದಿರುವ ಸದಸ್ಯರಿಗೆ ಇದು ಒಂದು ರೀತಿಯ ಶಾಕಿಂಗ್ ಹಾಗೂ ಮನೆಯಲ್ಲಿ ಹಲವು ಬದಲಾವಣೆಗೆ ಕಾರಣವಾಗಿದೆ ಎನ್ನಬಹುದು. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವ ರಜತ್ ಕಿಶನ್ ಅವರು ಈಗಾಗಲೇ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಹಾಗಾದ್ರೆ ಇವರು ಯಾವ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು ಅನ್ನೋದನ್ನ ತಿಳಿಯೋಣ. ಇವರು ರಿಯಾಲಿಟಿ ಶೋಗಳ ಮೂಲಕವೇ ಫೇಮಸ್ ಆಗಿದ್ದಾರೆ. ಈಗ ಬಿಗ್ ರಿಯಾಲಿಟಿ ಶೋ ಆಗಿರುವ ಬಿಗ್ ಬಾಸ್ ಮನೆಗೆ ಕಾಲಿಟ್ಟು ಎಲ್ಲರ ಮನಸ್ಸನ್ನ ಗೆಲ್ಲಲು ಹೊರಟಿದ್ದಾರೆ. ಇವರು ಮೊದಲು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಮೂಲಕ ರಿಯಾಲಿಟಿ ಶೋ ಅಂಗಳಕ್ಕೆ ಪಾದಾರ್ಪಣೆ ಮಾಡಿದ್ರು. ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಸಾರಗೊಂಡಿತ್ತು. ಇದೇ ಶೋನಲ್ಲಿ ಇವರ ಪತ್ನಿ ಅಕ್ಷಿತಾ ಅವರು ಸಹ ಭಾಗವಹಿಸಿ ರನ್ನರ್ ಅಪ್ ಆಗಿದ್ರು. ನಂತರ ಅಕ್ಷಿತಾ ಮತ್ತು ರಜತ್ ಕಿಶನ್ ಇಬ್ಬರು ಸೂಪರ್ ಜೋಡಿ ಎಂಬ ಕಪಲ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಇದರಲ್ಲಿ ಸಹ ಇವರು ಎರಡನೇ ರನ್ನರ್ ಅಪ್ ಆಗಿದ್ರು. ಇದೇ ಶೋನಲ್ಲಿ ಇವರಿಗೆ people favourite contestant winner award ಕೂಡ ಕೊಡಲಾಗಿತ್ತು. ಬಳಿಕ ಒಂದು ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಸಹ ಇವರು ಭಾಗವಹಿಸಿದ್ರು. ಗೀತಾಂಜಲಿ ಸೀರಿಯಲ್ನಲ್ಲಿ ವಿಲನ್ ಪಾತ್ರಧಾರಿಯಾಗಿ ಸಹ ಮಿಂಚಿದ್ರು. ಸೂಪರ್ ಕಬಡ್ಡಿ ಎಂಬ ಗೇಮ್ ಶೋನಲ್ಲಿ ಸಹ ಇವರು ಕ್ಯಾಪ್ಟನ್ ಆಗಿದ್ರು. ಹಾಗೆಯೇ Colors Kannada ವಾಹಿನಿಯಲ್ಲಿ ಪ್ರಸಾರವಾದ ರಾಜಾರಾಣಿ ಸೀಸನ್ ಒಂದರ ಸ್ಪರ್ಧಿಯಾಗಿ ಭಾಗವಹಿಸಿ ಎರಡನೇ ರನ್ನರ್ ಅಪ್ ಆಗಿದ್ರು. ಜೊತೆಗೆ ನಿರಂಜನ್ ದೇಶಪಾಂಡೆ ಅವರ ಜೊತೆಗೆ ಬಲೆ ಕಿಲಾಡಿ ಶೋ ಹಾಗೂ ಅಕುಲ್ ಬಾಲಾಜಿ ಅವರು ನಡೆಸಿಕೊಡುವ ಸಿಕ್ಸ್ ಸೆನ್ಸ್ ರಿಯಾಲಿಟಿ ಶೋನಲ್ಲಿ ಸಹ ಭಾಗವಹಿಸಿದ್ರು. ರಾಜ್ ಮ್ಯೂಸಿಕ್ ಚಾನೆಲ್ನಲ್ಲಿ ರಜತ್ ಹಾಗೂ ಅಕ್ಷಿತಾ ಇಬ್ಬರು ಸಹ ನಿರೂಪಕರಾಗಿ ಕಾಣಿಸಿಕೊಂಡಿದ್ರು. ಕಿರುತೆರೆಗೆ ಮಾತ್ರ ಅಲ್ಲದೆ ಸೃಜನ್ ಲೋಕೇಶ್ ಅವರ ಸಿನಿಮಾದಲ್ಲಿ ಒಂದು ಪಾತ್ರದ ಮೂಲಕ ಹಿರಿತೆರೆಗೆ ಕಾಲಿಟ್ಟಿದ್ದಾರೆ. ಇನ್ನು ನಿಮಗೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇವರ ಆಟ ಇಷ್ಟವಾಗ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.